ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರದಲ್ಲಿ ಕುರಿಗಳ ಕಳ್ಳತನ ಎಗ್ಗಿಲ್ಲದೆ ಸಾಗ್ತಿದೆ. ಮಧ್ಯರಾತ್ರಿಯಲ್ಲೇ ಕದ್ದು ಮುಚ್ಚಿ ಕುರಿಗಳನ್ನು ಸಾಗಿಸುತ್ತಿದ್ದಾರೆ. ಕುರಿಗಳನ್ನು ರಕ್ಷಣೆ ಮಾಡಿಕೊಳ್ಳಲು ರೈತರಿಗೆ ರಾತ್ರಿಯೆಲ್ಲ ನಿದ್ದೆಗೆಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಒಂದೇ ವಾರದಲ್ಲಿ ಬರೋಬ್ಬರಿ ಮೂರು ಬಾರಿ ಕಳ್ಳತನವಾಗಿದ್ದು, ಪೊಲೀಸರ ಕಾರ್ಯವೈಖರಿ ವಿರುದ್ಧ ಕುರಿ ಕಳೆದುಕೊಂಡವರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಪೊಲೀಸರ ಭಯವಿಲ್ಲದೆ ನಿರಂತರವಾಗಿ ಖದೀಮರು ಕಳ್ಳತನ ಮಾಡುತ್ತಿದ್ದು, ಕಳೆದ ರಾತ್ರಿ ಇಪ್ಪತ್ತೇಳು ಕುರಿಗಳು ಹಾಗೂ ಎರಡು ಮೇಕೆಗಳನ್ನು ಕಳ್ಳರು ಕದ್ದು ಪರಾರಿಯಾಗಿದ್ದಾರೆ. ರೈತ ನಾರಾಯಣಸ್ವಾಮಿ ಎಂಬುವವರಿಗೆ ಸೇರಿದ ಎರಡು ಪಾಯಿಂಟ್ ಐದು ಲಕ್ಷ ಬೆಲೆ ಬಾಳುವ ಕುರಿಗಳಾಗಿದ್ದು, ಮಧ್ಯರಾತ್ರಿ ಎರಡರಿಂದ ಮೂರು ಗಂಟೆ ಸುಮಾರಿಗೆ ಈ ಘಟನೆ ನಡೆದಿದೆ.
ಕಳೆದ ರಾತ್ರಿ ಎರಡು ಮೂವತ್ತು ಇಲ್ಲ ಮೂರು ಗಂಟೆ ಆ ಸಮಯದಲ್ಲಿ ನಮ್ಮೂರಲ್ಲಿ ಕುರಿಗಳು ಕಳ್ಳತನವಾಗಿವೆ. ಅವು ಬಂದು ನಾರಾಯಣ ಸ್ವಾಮಿಯದ್ದು ಕುರಿಗಾಹಿ, ಆ ಕುರಿಗಳು ಓನರ್ ಇವ್ರಿಗೂ, ಇವ್ರಿಗೆ ಸಂಬಂಧಪಟ್ಟ ಕುರಿಗಳು ಇವ್ರುವೆ, ಅವು ಕಳ್ಳತನ ಆಗಿವೆ. ಏನು ಅಂದರೆ ಕಮ್ಮಲ್ಪಲ್ಲಿ, ಅವಗಾನ್ಪಲ್ಲಿ ಆ ಕಡೆ ನಿನ್ನೆ ಮೊನ್ನೆ ಕಳ್ಳತನ ಆಗಿದೆ. ನಿನ್ನೆ ರಾತ್ರಿ ಇವರು ಕಳ್ಳತನ ಆಗಿರೋದ್ರಿಂದ ಪೊಲೀಸರು ಕೂಡಲೇ ಕ್ರಮ ಕೈಗೊಳ್ಳಬೇಕೆಂದು ತಮ್ಮಲ್ಲಿ ಮನವಿ ಮಾಡುತ್ತೇವೆ.
ಕಳೆದ ರಾತ್ರಿ ಕುರಿ ಕಳ್ಳತನ ಆಗಿದೆ. ಕುರಿಗಳನ್ನೇ ಜೀವನ ನಂಬಿಕೊಂಡು ಕುರಿಗಳನ್ನೇ ಜೀವನ ಮಾಡಿಕೊಂಡು ನಂಬಿಕೊಂಡು ಜೀವನ ಮಾಡ್ತಿರೋವಂಥವರು ಪರಿಸ್ಥಿತಿ ಈ ಥರ ಆಗಿದೆ. ಕೂಡಲೇ ಪೊಲೀಸ್ ತನಿಖೆ ಮಾಡಿ ಕ್ರಮ ಕೈಗೊಳ್ಳಬೇಕೆಂದು ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ. ಕುರಿಗಳನ್ನೇ ನಂಬಿಕೊಂಡು ಜೀವನ ಮಾಡ್ತಾ ಇರುವಂಥ ರೈತರಿಗೆ ಅನ್ಯಾಯ ಆಗದಿರ ಕ್ರಮ ಕೈಗೊಳ್ಳಬೇಕಾಗಿ ವಿನಂತಿ ಮಾಡ್ತಿದ್ದೀನಿ.
ಎಷ್ಟು ಕುರಿಗಳು, ಯಾರದು, ಏನು?
ಇಪ್ಪತ್ತು ಇಪ್ಪತ್ತೆ.
ಇಪ್ಪತ್ತೆರಡು ಕುರಿ ಕಳ್ಳತನ ಆಗಿದೆ.
ಇಪ್ಪತ್ತೇಳು ಕುರಿ, ಎರಡು ಮೇಕೆ.
ಇಪ್ಪತ್ತೇಳು ಕುರಿ, ಎರಡು ಮೇಕೆ. ಅದನ್ನೇ ಜೀವನ ಅಂದಾಜು ಒಂದು ಎರಡು ಲಕ್ಷ ಬೆಲೆ ಬಾಳುವಂಥ ಕುರಿಗಳಾಗಿದ್ದು, ಕೂಡಲೇ ಕ್ರಮ ಕೈಗೊಳ್ಳಬೇಕೆಂದು ತಮ್ಮಲ್ಲಿ ವಿನಂತಿ ಮಾಡ್ಕೊತಿದ್ದೀನಿ.